ಹೈ. ವರ್ಸ್ಟಲ್ಲಿ ವರ್ಸ್ಟ್ neighbours ಅಂದ್ರೆ
ಆಯ್ತು, ಆಮೇಲೆ?
ಯಾವಾಗ ನೋಡಿದ್ರು ಕಿಯಾ ಪಿಯಾ ಕಿಯಾ ಪಿಯಾ ಅಂತಾನೆ ಇರ್ತಾರೆ. ಸೀರಿಯಲ್ ನೋಡ್ತಿರ್ತೀನಿ ಆಯ್ತಾ, ತಲೆಗೆ ತಲೆನೋವು ಬಂದ್ಬಿಡುತ್ತೆ. ಸೀರಿಯಲ್ದ ಅರ್ಧ ತಲೆನೋವಿದ್ರೆ ಮಕ್ಳದ್ ಅರ್ಧ ತಲೆನೋವು ಬರುತ್ತೆ. ಇದೇ ಮುಂಚೆ ಆಗಿದ್ರೆ ನಮ್ಮ ಅಪ್ಪ ಅಮ್ಮ ಆ ಹಿಂಗ್ ನಾವು ಸ್ಕೂಲಿಂದ ಬಂದು ಜೋರಾಗಿ ಕಿರ್ಚಾಡೋದು ಹಿಂಗೆಲ್ಲ ಮಾಡ್ತಿದ್ರೆ ಹೊಡ್ದ್ಬಿಟ್ಟು ಮೂಲೆಯಲ್ಲಿ ಕೂರಿಸ್ತಾ ಇದ್ರು ನಮ್ಮನ್ನ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗ್ಬಾರ್ದು ಅಂತ. ಇವಾಗಿನ ಜನ್ರೇಷನ್ ಮಕ್ಳು, ನಾನು ಇವಾಗಿನ ಜನ್ರೇಷನ್
ಏನಂದೆ? ಇನ್ನೊಂದ್ಸಲ ಹೇಳು.
ನಾನು ಇವಾಗಿನ generation wake up at seven six thirty, ಹೆಂಗ್ ಎದ್ದೊಳಕಾದ್ರೂ ಹೆಂಗ್ ಎನರ್ಜಿ ಬರುತ್ತೆ ಅವ್ರಿಗೆ ಅಂತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನ್ ಮೆಂಟಲ್ ಹೆಲ್ತ್ ಹಾಳಾಗಕ್ ಕಾರಣನೇ neighbours.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.